ಸ್ನೇಹಿತರೆ ನಮಸ್ಕಾರ. ನಿಮ್ಮ ಸ್ಪರ್ಧಾ ಕನಸು ಆ್ಯಪ್ನಲ್ಲಿ ಉಚಿತ ತರಗತಿಗಳನ್ನು ಮತ್ತು ಟೆಸ್ಟ್ಗಳನ್ನು ಪಡೆಯೋದು ಹೇಗೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ನಿಮ್ಮ ಸ್ಪರ್ಧಾ ಕನಸು ಆ್ಯಪನ್ನು ಓಪನ್ ಮಾಡಿ. ಸೊ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಗಮನಿಸ್ಕೋಬೋದು, HSTR, GPSTR ಬ್ಯಾಚಸ್ಗಳಾಗಲಿ ಅಥವಾ ಬೇರೆ ಬೇರೆ ಯಾವೆಲ್ಲ ಬ್ಯಾಚಸ್ಗಳಿದಾವೆ ಇದಾವೆ, ಸ್ಟೋರ್ ಕೋರ್ಸ್ ಅಂತ ಕಾಣಿಸುತ್ತೆ. ಇಲ್ಲಿ ನೋಡಿ, ಫ್ರೀ ಕ್ಲಾಸಸ್ ಅಂತ ಇದೆ. ಓಕೆ, ಸೊ ಇಲ್ಲಿ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ HSTR, GPSTR ಮತ್ತು TETಗೆ ಸಂಬಂಧಿಸಿದಂಥ ಏನಿದಾವ ತರಗತಿಗಳು ಉಪಲಬ್ಧವಾಗ್ತವೆ, ಇವುಗಳನ್ನು ನೀವು ಗಮನಿಸ್ಕೋಬಹುದು. ಓಕೆ, ಸೊ ಹಳೆ ಕ್ಲಾಸಸ್ಗಳು ಎಲ್ಲವೂ ಕೂಡ ನಿಮಗೆ ಉಪಲಬ್ಧವಿದಾವೆ ಸ್ನೇಹಿತರೆ, ಅವುಗಳನ್ನು ಕೂಡ ಗಮನಿಸ್ಕೋಬೋದಾಗಿರ್ತದೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಏನಂದ್ರೆ ವಿಡಿಯೋ ಓಪನ್ ಆಗ್ತದೆ. ಇನ್ನು ಅದೇ ರೀತಿಯಾಗಿ ಇಲ್ಲಿ ಮೇಲ್ಗಡೆ ಇರುವಂಥ ಆ್ಯರೋ ಮಾರ್ಕ್ ಇದೆ ನೋಡ್ರಿ, ಅದನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಯಾವೆಲ್ಲ ಫ್ರೀ ಕ್ಲಾಸಸ್ಗಳಿದಾವೆ ಅವುಗಳನ್ನು ನೀವು ಗಮನಿಸ್ಕೋಬೋದಾಗಿರ್ತದೆ. ಓಕೆ, ಅದರ ಮೇಲೆ ಕ್ಲಿಕ್ ಮಾಡ್ತೀರಾ. ಸೊ ಹಿಂದೆ ನಡೆದಿರುವಂತಹ ಉಚಿತ ತರಗತಿಗಳು ಮತ್ತು ಮುಂದೆ ನಡೆಯುವಂಥ ತರಗತಿಗಳು ಇವೆಲ್ಲವೂ ಕೂಡ ನಿಮ್ಗೆ ಇಲ್ಲಿ ಉಪಲಬ್ಧ ಬರ್ತವೆ. ಸುಮಾರು ತರಗತಿಗಳಿಗಾಗಲೇ ನಡೆದಿರುವಂಥದ್ದು ನೀವು ಗಮನಿಸ್ಕೋಬಹುದು. ಇನ್ನು ಇದೇ ಥರ ಉಚಿತ ಟೆಸ್ಟ್ಗಳನ್ನು ಪಡೆಯೋದು ಹೇಗೆ ಅನ್ನೋದನ್ನು ನೀವಿಲ್ಲಿ ಗಮನಿಸ್ಕೋಬಹುದು. ಇಲ್ಲಿ ಗಮನಿಸ್ಕೊಳ್ಳಿ, ದೈನಂದಿನ ಉಚಿತ ರಸಪ್ರಶ್ನೆ ಸರಣಿಗಳಿರ್ತದೆ. ಇದರ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಿಮಗೆ ಯಾವ ಟೆಸ್ಟ್ಗಳು ಇರ್ತದೆ ಅದನ್ನು ನೋಡಬಹುದು. ಪ್ರತಿನಿತ್ಯ ಸ್ನೇಹಿತರೆ ಸಾಯಂಕಾಲ 5 ಗಂಟೆಗೆ ಲೈವ್ ಟೆಸ್ಟ್ ಇರುತ್ತೆ. ಸೊ ಅದನ್ನು ನೀವು ತೆಗೆದುಕೊಳ್ಬೋದು. ಈಗಾಗಲೇ ನೋಡಿ, ದೈನಂದಿನ ಉಚಿತ ರಸಪ್ರಶ್ನೆ 47 ಆಗಿದೆ. ಸೊ ಅದರ ಮುಂದಿಂದು ಕೂಡ ನೀವು ಕಂಟಿನ್ಯೂ ನೋಡ್ಬೋದಾಗಿರ್ತದೆ. ಓಕೆ, ಸೊ ಈ ಥರ ಕ್ಲಿಕ್ ಮಾಡ್ತೀರಿ, ಟೆಸ್ಟ್ ಈ ಥರ ಓಪನ್ ಆಗ್ತದೆ. ಸೊ ಈಗಾಗಲೇ ಇದು ಲೈವ್ ಟೆಸ್ಟ್ ಆಗಿರೋದ್ರಿಂದ ಅದು ಕಂಪ್ಲೀಟ್ ಆಗಿದೆ. ಸೊ ಪ್ರತಿನಿತ್ಯ 5ರಿಂದ 9ರೊಳಗೆ ಲೈವ್ ಟೆಸ್ಟನ್ನು ಕೂಡ ನೀವು ತೆಗೆದುಕೊಳ್ಬಹುದು. ಇನ್ನು ಇದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ಸನ್ನು ಕೂಡ ನಾವು ಹಾಕಿದ್ದೀವಿ. ಸದ್ಯ ನೀವು ನೋಡ್ಕೋಬಹುದು, GPSTR, HSTR ಮತ್ತು TET old question papers ನಮ್ಮಲ್ಲಿ ಹಾಕಲಾಗದ. ಇನ್ನು ಉಳಿದಂತೆ ಮುಂಬರುವಂತಹ ದಿನಗಳಲ್ಲಿ ಎಲ್ಲ ಎಕ್ಸಾಮ್ಗಳದ ಓಲ್ಡ್ ಟೆಸ್ಟ್ಗಳನ್ನು ನಾವು ಕ್ವಶನ್ಸನ್ನು ಆ್ಯಡ್ ಮಾಡ್ತೀವಿ, ಅವುಗಳನ್ನು ಗಮನಿಸ್ಕೋಬೋದು. ಸದ್ಯ ಇದ್ರೊಳಗೆ ಸಮಾಜ ವಿಜ್ಞಾನದ ಓಲ್ಡ್ HSTR ಎಲ್ಲ ಪತ್ರಿಕೆಗಳಿದಾವೆ. ಈವನ್ ಕನ್ನಡ ಕೂಡ ನಿಮಗಿಲ್ಲಿ ಲಭ್ಯವಾಗುತ್ತೆ. ಇನ್ನು ಅದೇ ಥರ GPSTRಲ್ಲೂ ಕೂಡ ನೀವು ಗಮನಿಸ್ಕೋಬಹುದು. ಸೊ ಇಲ್ಲಿ ಕೂಡ ಸೈಕಾಲಜಿ ಆಗಲಿ, ಓಲ್ಡ್ GPSTR ಪ್ರಶ್ನೆ ಪತ್ರಿಕೆಗಳು, ಸಮಾಜ ವಿಜ್ಞಾನದಾಗಿರ್ಬೋದು, ಓಕೆ, ಕನ್ನಡ, ಗಣಕಯಂತ್ರ ಇವೆಲ್ಲ ಕಂಡುಬರ್ತದೆ ಸ್ನೇಹಿತರೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಟೆಸ್ಟನ್ನು ಕೂಡ ಏನಪ್ಪ ಅಂದ್ರೆ ಪಡ್ಕೋಬಹುದಾಗಿರ್ತದೆ, ಸರಿನಾ? ಸೊ ಈ ಟೆಸ್ಟನ್ನು ಈ ಥರ ತೆಗೆದುಕೊಳ್ಬೋದು. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡ್ತೀರಾ. ಓಕೆ, ಸೊ ನಿಮ್ಗೆ ಹಾಗೆ ಜಸ್ಟ್ ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಮೇಲ್ಗಡೆ ಇಲ್ಲಿ 4 ಆಪ್ಷನ್ ಇರುತ್ತೆ ನೋಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಸಬ್ಮಿಟ್ ಅಂತ ಕೊಟ್ರಿ ಅಂತಂದ್ರೆ ಸೊ ಅವಾಗ ನಿಮ್ಮದು ಟೆಸ್ಟ್ ಸಬ್ಮಿಟ್ ಆಗಿ ನಿಮ್ಗೆ ಎಷ್ಟು ಕರೆಕ್ಟ್ ಉತ್ತರ ತಪ್ಪು ಎನ್ನುವುದು ತೋರಿಸುತ್ತೆ. ವ್ಯೂ ಸೊಲ್ಯೂಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಾಗ್ತದೆ, ನಿಮ್ಮ ಸೊಲ್ಯೂಷನ್ ಅಥವಾ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಇಲ್ಲಿ ನಿಮಗೆ ಈ ಥರ ಕಲರ್ ಕಾಂಬಿನೇಷನ್ ಒಳಗೆ ತೋರಿಸುತ್ತೆ. ಓಕೆ, ಗ್ರೀನ್ ಇದ್ದಿದ್ದು ಸರಿ, ಇದು ರೆಡ್ ಇದು ತಪ್ಪು ಅನ್ನೋದನ್ನು ತೋರಿಸುತ್ತೆ ಸ್ನೇಹಿತರೆ. ಓಕೆ, ಈ ಥರ ನೀವು ಇಲ್ಲಿ ಟೆಸ್ಟ್ಗಳನ್ನು ಕೂಡ ಪಡ್ಕೋಬೋದಾಗಿರ್ತದೆ. Thank you ರೀ.